ಏನು 24-25ರ ಬಜೆಟ್ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು 15ನೇ ಬಜೆಟನ್ನು, ತಮ್ಮ 15ನೇ ಬಜೆಟನ್ನು ಮಂಡಿಸಿದ್ದಾರೆ. ಅವರ ಅವಧಿಯಲ್ಲಿ ಅವರ ಮಂಡಿಸಿರುವ ಬಜೆಟು ಇದು. ನಾವು ಸಾಮಾಜಿಕ ಮತ್ತು ಅಭಿವೃದ್ಧಿ ಎರಡನ್ನೂ ಸರಿದೂಗಿಸ್ಕೊಂಡು ನಾವು ಮಂಡಿಸಿದಂಥ ಬಜೆಟ್ ಇದು. ಇದರಲ್ಲಿ ನಮ್ಮ 5 ಗ್ಯಾರಂಟಿಗಳನ್ನ ಕೂಡ ನಾವು ಹಣ ಕೊಟ್ಟಿದ್ದೀವಿ. ಇದಲ್ಲದೆ ಎಲ್ಲ ಇಲಾಖೆಗಳಿಗೂ ಕೂಡ ನಾವು ಹಣವನ್ನು ಒದಗಿಸುವ ಮೂಲಕ ಇವತ್ತು ಕೇಂದ್ರ ಸರ್ಕಾರ ನಮ್ಮ ಮೇಲೆ ಏನು ಅನ್ಯಾಯ ಮಾಡಿದೆ, ವಿರೋಧ ಪಕ್ಷದವರು BJPಯವರು ಕೇಳ್ತಾ ಇದ್ರು, ನಾವು ಏನು ದೆಹಲಿಯಲ್ಲಿ ಹೋಗಿ ನಾವು ಪ್ರತಿಭಟನೆ ಮಾಡಿ ಬಂದೀವಿ, ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ, 14ನೇ ಕಮಿಷನ್ನಿಂದ 15ನೇ ಕಮಿಷನ್ಗೆ ನಮಗೆ ಜಾಸ್ತಿ ಆಗಬೇಕಾಗಿತ್ತು ಅನುದಾನ, 62,000 ಕೋಟಿ ರೂಪಾಯಿ ನಮಗೆ ಕಡಿಮೆ ಬಂದಿದೆ. ಬಜೆಟ್ ಗಾತ್ರ ಜಾಸ್ತಿ ಆದರೂ ಕೂಡ ನಮಗೆ ಆ ಜಾಸ್ತಿ ಆದ ಪ್ರಮಾಣ ಮೇಲೆ ನಮ್ಗೆ ಹಣ ಬರಬೇಕಾಗಿತ್ತು, GSTಯಲ್ಲಿ ನಮಗೆ ಜಾಸ್ತಿ ಹಣ ಬರಬೇಕಾಗಿತ್ತು, ಇಷ್ಟು ಕೊರತೆ ಆಗಿದೆ. ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಈ ಬಜೆಟ್ ಜೊತೆಗೆ ತಾವೇನು ಶ್ವೇತಪತ್ರ ಹೊರಡಿಸ್ತೀರಂತೆ ಭಾಳ ಕೇಳ್ತಿದ್ರು ಭಾಳ ಸಲ. ಈ ಬಜೆಟ್ನಲ್ಲಿ ಆ ಶ್ವೇತಪತ್ರವನ್ನು ಒಳಗೊಂಡಂಥ ಬಜೆಟ್ ಇದು. ಅದಕ್ಕೆ BJPಯವರು 10 ನಿಮಿಷಕ್ಕಿಂತ ಜಾಸ್ತಿ ಕುಂಡ್ರಲಿಲ್ಲ, ಬಂದರು ನೋಡಿದ್ರು ಅದನ್ನೆಲ್ಲನೂ ಅವರು ಎಲ್ಲ ಬಂಡವಾಳ ಹೊರಗೆ ಬೀಳಕ್ಕೆ ಸ್ಟಾರ್ಟ್ ಆಯ್ತಲ್ಲ. ಯಾಕಂದ್ರೆ ಫ್ಲೋರ್ ಆಫ್ the house ಬಜೆಟ್ನಲ್ಲಿ ಇವತ್ತು ಸಹ ಹೇಳಕ್ಕೆ ಸ್ಟಾರ್ಟ್ ಆಗ ಸುಳ್ಳು ಹೇಳಕ್ಕೆ ಬರಂಗಿಲ್ಲಲ್ಲ, ಅಲ್ಲಿ ಬಂಡವಾಳ ಬಯಲಾಗ್ತದಂತೆ ಇವತ್ತು ಅಲ್ಲಿಂದ ಪಲಾಯನ ಆದರು ಇವತ್ತೊಂದು ದಿವಸ ಅವರು ಓಡೋದ್ರಲ್ಲಿಂದ. ಹೀಗಾಗಿ ಇದು ಎಲ್ಲ ಒಂದು ಗ್ಯಾರಂಟಿಗಳನ್ನ ಹಣ 56,000 ಕೋಟಿ ಕೊಡೋದಲ್ಲದೆ ಎಲ್ಲ ವರ್ಗಗಳ ಜನರಿಗೆ ಇವತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ ಸ್ಕಿಲ್ನಲ್ಲಿ ಇವತ್ತು ಹಣ ಕೊಡ್ತಾ ಇದ್ದೀವಿ, STಯಲ್ಲಿ ಸ್ಕಿಲ್ನಲ್ಲಿ ಕೊಡ್ತಾ ಇದ್ದೀವಿ, SCಯಲ್ಲಿ ಸ್ಕಿಲ್ನಲ್ಲಿ ಕೊಡ್ತಾ ಇದ್ದೀವಿ. ಆಮೇಲೆ ನೀರಾವರಿ ಯೋಜನೆಗಳು ಮತ್ತು ಬೆಂಗಳೂರು ಅಭಿವೃದ್ಧಿ ಹಿಡ್ಕೊಂಡು ಎಲ್ಲ ಥರ ಇವತ್ತು ಸಹ ಈ ಇದರಲ್ಲಿ ಇವತ್ತು ಸಹ ಅನುದಾನವನ್ನು ಕೊಟ್ಟಿದ್ದೀವಿ. ಈಗಾಗಲೇ ತಾವು ನೋಡಿದ್ದೀರಿ, ಎಲ್ಲನೂ ಕೂಡ ನಿಮ್ಮ ಮಾಧ್ಯಮದಲ್ಲೂ ಕೂಡ ಬಂದಿದೆ. ವಿಜಯಪುರಕ್ಕೂ ಕೂಡ ಈಗ ಆಲ್ಮೇಲ್ಗೆ ತೋಟಗಾರಿಕೆ ಕಾಲೇಜ್ ಆಯಿತು. ಇವತ್ತು ನಾವು ಭಾಳ ದಿನಗಳ ಹಿಂದೆ ನಾವು ಅದನ್ನು ಅಟಂಗಾಳ ಫುಡ್ ಪಾರ್ಕ್ ಇದೆಲ್ಲ ಫುಡ್ ಪಾರ್ಕ್ ಆಯಿತು. ಇವತ್ತು ಬಸವನ ಬಾಗೇವಾಡಿಗೆ ಪ್ರಾಧಿಕಾರ ಆಯಿತು. ಹೀಗೆ ಎಲ್ಲವನ್ನು ಬಿಜಾಪುರಕ್ಕೂ ಕೂಡ ಏನು ಅನುಕೂಲ ಆಗಬೇಕು ಅದೆಲ್ಲವೂ ಕೂಡ ಇವತ್ತೊಂದು ಆಗ್ತದೆ. ಉತ್ತರ ಕರ್ನಾಟಕಕ್ಕೆ ಸುಮಾರು ಒಂದು ದೊಡ್ಡ ಒಂದು ಇಂಡಸ್ಟ್ರಿಯಲ್ಲಿ ನೋಡು, ನಾವು ಧಾರವಾಡನಲ್ಲಿ 6,000 ಕೋಟಿ ರೂಪಾಯಿದು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನೋಡನ್ನು ಇವತ್ತೊಂದು ದಿವಸ ಮಾಡ್ತಾ ಇದ್ದೀವಿ. ಹೀಗಾಗಿ ಎಲ್ಲ ವಿಚಾರಗಳನ್ನ ಒಳಗೊಂಡಂಥ ಒಂದು ಬಜೆಟ್ ಇದೆ ಇವತ್ತೊಂದು ದಿವಸ. ಇನ್ನೂ ಬರುವಂಥ ದಿವಸಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಕೆಲಸಗಳನ್ನ, ಯಾಕಂದ್ರೆ ಮುಂದಿನ ವರ್ಷದಲ್ಲಿ ಇವತ್ತು ಸಾಗಿನೂ ಕೂಡ ನಮ್ಮ ಫಿಸ್ಕಲ್ ಡಿಸಿಪ್ಲಿನನ್ನು ನಾವೆಲ್ಲೂ ಕೂಡ ಆ ಶಿಸ್ತನ್ನು, ಆರ್ಥಿಕ ಶಿಸ್ತೇನಿದೆ ಆ ಶಿಸ್ತನ್ನು ಮೀರಿ ಹೋಗಿಲ್ಲ. ಒಂದೇ ರೆವೆನ್ಯೂ ಡೆಫಿಸಿಟಿಗೆ ಅನಿವಾರ್ಯವಾಗಿ ಆಯಿತು. ಯಾಕಂದರೆ ಕೇಂದ್ರ ಸರ್ಕಾರದಿಂದ ಹಣ ಬಂದಿದ್ದರೆ ನಮ್ಮ ರೆವೆನ್ಯೂ ಡೆಫಿಸಿಟ್ ಆಗುವಂಥ ಪ್ರಶ್ನೆ ಬರ್ತಿರಲಿಲ್ಲ. 14-16 ಸಾವಿರ ಕೋಟಿ ಕೇಂದ್ರ ಸರ್ಕಾರದ ಹಣ ಬರಲಾರ್ದಕ್ಕೆ ನಮಗೆ ತುಂಬ ರೆವೆನ್ಯೂ ಡೆಫಿಸಿಟ್ ಆಯಿತು.
16,000 ಕೋಟಿ. ಇವರು 62,000 ಕೋಟಿ ರೂಪಾಯಿ ಅಂದ್ರೆ ನಮ್ದು 50,000 ಕೋಟಿ ಸರ್ಪ್ಲಸ್ ಆಗ್ತಿತ್ತು. ನಾವು ಸಾಲ ತಗೋದು ಕಡಿಮೆ ಆಗ್ತಿತ್ತು. ಎಲ್ಲದಕ್ಕೂ ಕಾರಣ ಯಾರು? ಕೇಂದ್ರ ಸರ್ಕಾರ, BJP ಸರ್ಕಾರ, ನರೇಂದ್ರ ಮೋದಿ ಅವರು. 24 MPಗಳನ್ನ ಇಟ್ಕೊಂಡು ಇವತ್ತು ರಾಜ್ಯಕ್ಕೆ ಇವರು ಒಂದು ದಿವಸ ಏನು ಮಾಡಲಿಕ್ಕೆ ಆಗಿಲ್ಲ. ಇವತ್ತೊಂದು ದಿವಸ ಬರೀ ಇಲ್ಲೇ ಬಂದು ಅಲ್ಲಿ ಹೋಗಿ ಬಾಯಿ ತೆಗೆಯುವಂಥ ತಾಕತ್ತಿಲ್ಲ ಏನ್ರಿ.
ಸರ್, ಅದರ
ಇಲ್ಲಿ ಬಂದು ಅಸೆಂಬ್ಲಿ ಕೂತು ಕೇಳುವಂಥ ಪೇಷನ್ಸೂ ಇಲ್ಲ. ಓಡೋಗ್ಬಿಟ್ರೆ ನೀನು 10 ನಿಮಿಷನಾಗ.
ಹೊರಗಡೆ.